N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ದಸರಾ ಉದ್ಘಾಟನೆಗೆ ಬಾರದ ಡಿಸಿಎಂ, ಬೂದಿ ಮುಚ್ಚಿದ ಕೆಂಡದಂತಿರುವ ಕುರ್ಚಿ ಕದನ. Nadahabba Mysuru ದಸರಾಗೆ ರಾಜ್ಯ ಸರ್ಕಾರದ ವತಿಯಿಂದ ಅಧಿಕೃತ ಚಾಲನೆ ದೊರೆತಿದೆ. ಬೆಳಗ್ಗೆ ಹತ್ತು ಮೂವತ್ತರ ಶುಭ ಲಗ್ನದಲ್ಲಿ ತಾಯಿ ಚಾಮುಂಡೇಶ್ವರಿ ಮೂರ್ತಿಗೆ ಸಿಎಂ ಸಿದ್ದರಾಮಯ್ಯ, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಸಿ ಮಹದೇವಪ್ಪ ಹಾಗೆ ಸಾಹಿತಿ ಬಾನು ಮುಸ್ತಾಕ್ ಅವರು ಪುಷ್ಪಾರ್ಚನೆ ಮಾಡುವ ಮೂಲಕ ವೈಭವದ ದಸರಾಗೆ ಅದ್ಧೂರಿಯಾಗಿ ಚಾಲನೆ ಕೊಟ್ಟರು. ಆದರೆ ಈ ಮಧ್ಯೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ನಡೆ ತೀವ್ರ ಕುತೂಹಲವನ್ನ ಮೂಡಿಸಿದ್ದು ಮಾತ್ರವಲ್ಲ, ಚರ್ಚೆಯನ್ನ ಕೂಡ ಹುಟ್ಟುಹಾಕಿದೆ. ದಸರಾ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಡಿಸಿಎಂ ಡಿಕೆಶಿ ಅವರು ಗೈರಾಗ್ತಾರೆ. ಸರ್ಕಾರದ ಎಲ್ಲಾ ಸಮಾರಂಭಗಳ ವೇದಿಕೆಯಲ್ಲೂ ಕೂಡ ಸಿಎಂ ಅವರ ಜೊತೆಯಲ್ಲಿ ವೇದಿಕೆಯನ್ನ ಹಂಚಿಕೊಳ್ಳುವಂತಹ ಡಿ ಕೆ ಶಿವಕುಮಾರ್ ಅವರು ದಸರಾ ಉದ್ಘಾಟನೆಗೆ ಗೈರಾಗಿದ್ದಕ್ಕೆ ಕಾರಣ ಏನು ಅನ್ನುವಂತಹ ಚರ್ಚೆ ರಾಜಕೀಯ ವಲಯದಲ್ಲಿ ನಡೀತಾ ಇರುವಂಥದ್ದು. ಇದಕ್ಕೆ ಕಾಂಗ್ರೆಸ್ ಒಳಗಿನ ಭಿನ್ನಮತವೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಈ ಬೆಳವಣಿಗೆಯನ್ನ ಸ್ಪಷ್ಟವಾಗಿ ಅವಲೋಕನೆ ಮಾಡಿ ನೋಡಿದಾಗ ಕೆಲವು ಕಾರಣಗಳು ಗೋಚರ ಆಗುತ್ತೆ. ನಿನ್ನೆಯಿಂದಲೇ ರಾಜ್ಯದಲ್ಲಿ ಜಾತಿ ಗಣತಿ ಆರಂಭ ಆಗಿದೆ. ಮತ್ತೊಂದು ಕಡೆಯಲ್ಲಿ ದಸರಾ ಉದ್ಘಾಟನೆಗೆ ಬಾನು ಮುಸ್ತಾಕ್ ಅವರ ಆಯ್ಕೆಯ ಕುರಿತು ವ್ಯಕ್ತವಾದಂತಹ ವಿರೋಧಗಳು ಆರಂಭದಿಂದಲೂ ಕೂಡ ಕಾಂಗ್ರೆಸ್ ಪಾಳಯದಲ್ಲಿ ಕೇಳಿ ಬರ್ತಾ ಇರುವಂತಹ ಸಿಎಂ ಬದಲಾವಣೆಯ ಚರ್ಚೆ, ಈ ಎಲ್ಲಾ ವಿಚಾರಗಳು ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಇದೇ ಕಾರಣದಿಂದಾಗಿ ಡಿಸಿಎಂ ನಿನ್ನೆಯ ಕಾರ್ಯಕ್ರಮದಿಂದ ದೂರ ಉಳಿದಿದ್ರು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿರುವಂಥದ್ದು. ಜಾತಿ ಗಣತಿ ಅಸಮಾಧಾನ, ಸಿಎಂ ಅವರಿಂದ ಅಂತರವನ್ನ ಕಾಯ್ದುಕೊಂಡ್ರ ಬಂಡೆ. ರಾಜ್ಯದಲ್ಲಿ ಲಿಂಗಾಯತ ಒಕ್ಕಲಿಗರ ಸಂಖ್ಯೆ ಕಡಿಮೆ ಅಂತ ಹೇಳಿ ತೋರಿಸಲಾಗಿದೆ ಅನ್ನುವಂಥ ಆರೋಪ ಇದೆ. ಈ ವರದಿ ದತ್ತಾಂಶಗಳನ್ನೇ ಹೆಗಡೆ ಆಯೋಗ ಬಳಸಿಕೊಂಡಿತ್ತು. ಹೀಗಾಗಿ ಹೈಕಮಾಂಡ್ ಮೂಲಕ ಡಿ ಕೆ ಶಿವಕುಮಾರ್ ಅವರು ವರದಿಗೆ ಬ್ರೇಕ್ ಹಾಕಿಸಿದ್ರು ಅನ್ನುವಂಥ ಆಪಾದನೆಯೂ ಕೂಡ ಇದೆ. ಆದರೆ ಹಠಬಿಡದಂತಹ ಸಿದ್ದರಾಮಯ್ಯ ಮರು ಸರ್ವೆ ನಡೆಸೋದಕ್ಕೆ ಈಗಾಗಲೇ ಜೈ ಅಂದಿದ್ದಾರೆ. ಸರ್ವೆಯಲ್ಲಿ ಅಹಿಂದರ ಸಂಖ್ಯೆ ಹೆಚ್ಚಾಗಿದೆ ಅಂತ ಹೇಳಿ ಬಂದ್ರೆ ಅಧಿಕಾರದ ಹಂಚಿಕೆ ಸಂದರ್ಭದಲ್ಲಿ ಸಿದ್ದು ಇದೇ ಅಸ್ತ್ರವನ್ನ ಪ್ರಯೋಗ ಮಾಡಬಹುದು. ಈ ವಿಚಾರಕ್ಕೆ ಜಾತಿ ಗಣತಿಗೆ ಪ್ರಬಲ ವರ್ಗಗಳ ವಿರೋಧ ಕೂಡ ಇರುವಂಥದ್ದು. ಗಣತಿ ನಡೆದರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನುವಂತಹ ವಾದವನ್ನ ಡಿಕೆಶಿ ಮುಂದಿಟ್ಟಿದ್ದಾರಂತೆ. ಡಿಕೆಶಿ ಅವರು ಬಾನು ಮುಸ್ತಾಕ್ ವಿವಾದದಿಂದ ದೂರ ಇರುವಂತಹ ಪ್ರಯತ್ನ. ಈ ಬಾರಿಯ ದಸರಾ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ವಿಜೇತೆ ಲೇಖಕಿ ಬಾನು ಮುಸ್ತಾಕ್ ಅವರನ್ನ ರಾಜ್ಯ ಸರ್ಕಾರ ಆಯ್ಕೆ ಮಾಡಿದ ದಿನದಿಂದಲೂ ಕೂಡ ಈ ಬಗ್ಗೆ ವಿರೋಧಗಳು ವ್ಯಕ್ತವಾಗಿತ್ತು, ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಆದರೆ ಅಂತಿಮವಾಗಿ ಅವರ ಮೂಲಕವೇ ಸರ್ಕಾರ ದಸರಾ ಉದ್ಘಾಟನೆಯನ್ನ ಮಾಡಿಸಿದ್ದು. ಈ ವಿವಾದದಿಂದ ದೂರ ಉಳಿಯೋದಕ್ಕೆ ತಮ್ಮ ನಿಲುವು ಭಿನ್ನ ಅಂತ ಹೇಳಿ ಸ್ಪಷ್ಟಪಡಿಸೋದಕ್ಕೆ ಡಿಕೆಶಿ ಅವರು ಕಾರ್ಯಕ್ರಮದಿಂದ ಅಂತರವನ್ನ ಕಾಯ್ದುಕೊಂಡಿರಬಹುದು ಅಂತಲೂ ಹೇಳಲಾಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೊದಲ ದಿನದಿಂದಲೂ ಕೂಡ ಈ ಅಧಿಕಾರದ ಹಂಚಿಕೆಯ ಚರ್ಚೆ ನಡೀತಾನೆ ಇದೆ. ಹಲವು ಸಂದರ್ಭಗಳಲ್ಲಿ ಸ್ವತಃ ಸಿದ್ದರಾಮಯ್ಯ ಐದು ವರ್ಷಗಳಿಗೆ ನಾನೇ ಮುಖ್ಯಮಂತ್ರಿ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ ಹೊರತಾಗಿಯೂ ಕೂಡ ಈ ಚರ್ಚೆ ತಣ್ಣಗಾಗಿಲ್ಲ. ಹೀಗಾಗಿ ಸದ್ಯ ಡಿ ಕೆ she ದೆಹಲಿಯಲ್ಲಿ ಇದ್ದು ತಾವು ಕೂಡ ಸಿಎಂ ಆಗಲೇಬೇಕು ಅನ್ನುವಂಥದ್ರ ಬಗ್ಗೆ ಹೈಕಮಾಂಡ್ ಬಳಿಯಲ್ಲಿ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಇದೇ ಕಾರಣಕ್ಕೆ ದಸರಾ ಉದ್ಘಾಟನೆಗೆ ಹಾಜರಾಗಿಲ್ಲ ಅನ್ನುವಂಥ ಗುಸುಗುಸು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಮೈಸೂರು ಭಾಗದ ಉಸಾಬರಿಗೆ ಹೋಗದ ಡಿ ಕೆ she. KPCC ಅಧ್ಯಕ್ಷರು ಆಗಿರುವಂತಹ ಡಿ ಕೆ ಶಿವಕುಮಾರ್ ಕರಾವಳಿ, ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಸೇರಿದ ಹಾಗೆ ರಾಜ್ಯದ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪಕ್ಷದ ಚಟುವಟಿಕೆ ಮತ್ತು ಸಂಘಟನೆಯ ಕುರಿತು ಸಂಪೂರ್ಣ ಗಮನ ಹರಿಸ್ತಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರು ವಿಚಾರದಲ್ಲಿ ಡಿ ಕೆ she ಹೆಚ್ಚು ಆಸಕ್ತಿಯನ್ನ ವಹಿಸ್ತಾ ಇಲ್ಲ. ಇದಕ್ಕೆ ಕಾರಣ ಈ ಇಬ್ಬರ ನಡುವಿನ ಮುಸುಕಿನ ಗುದ್ದಾಟ ಅಂತಲೂ ಹೇಳಬಹುದು. ಈ ಎಲ್ಲ ಕಾರಣಗಳಿಂದ ದಸರಾ ಉದ್ಘಾಟನೆಗೆ ಡಿ ಕೆ she ಅವರು ಹೋಗಿಲ್ಲ ಅಂತ ಹೇಳಲಾಗಿದ್ದು, ಈ ಬೆಳವಣಿಗೆಯ ವಿಪಕ್ಷಗಳ ಆರೋಪಗಳಿಗೆ ಮತ್ತಷ್ಟು ಇಂಬು ಕೊಡ್ತಾ ಇದೆ. ಮಾಜಿ ಸಚಿವ ಕೆ ಎನ್ ರಾಜಣ್ಣ ಹೇಳಿದಂತೆ ಯಾವುದೇ ಸೆಪ್ಟೆಂಬರ್ ಕ್ರಾಂತಿಯಂತೂ ಸಂಭವಿಸೋದಿಲ್ಲ, ಆದರೆ ವರ್ಷಾಂತ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಮಹತ್ವದ ಬದಲಾವಣೆ ಆಗಲಿದೆಯಾ ಅನ್ನುವಂಥದ್ರ ಬಗ್ಗೆ ಕಾದ್ ನೋಡಬೇಕು. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.